Sankshipta Shri Shivapurana, Shri Shatarudra ಸಂಹಿತೆ. ಶಿವನು ಎತ್ತಿದ 10ನೆಯ ಅವತಾರದಿಂದ ಹಿಡಿದು 28ನೆಯ ಯೋಗೇಶ್ವರ ಅವತಾರಗಳ ವರ್ಣನೆ. ಶಿವನು ಹೇಳುತ್ತಾನೆ, ಬ್ರಹ್ಮನೇ, 10ನೆಯ ದ್ವಾಪರದಲ್ಲಿ ತ್ರಿಧಾಮ ಎಂಬ ವ್ಯಾಸರಾಗುವರು. ಅವರು ಹಿಮಾಲಯದ ರಮಣೀಯ ಪರ್ವತೋತ್ತಮ ಭೃಗುತುಂಗದಲ್ಲಿ ವಾಸಿಸುವರು. ಅಲ್ಲಿಯೂ ಕೂಡ ನನ್ನ ಶ್ರುತಿವಿದಿತ ಭೃಂಗ, ಬಲಬಂಧು, ನರಾಮಿತ್ರ ಮತ್ತು ತಪೋಧನ ಕೇತಶೃಂಗ ಎಂಬ ನಾಲ್ವರು ಪುತ್ರರಾಗುವರು. 11ನೆಯ ದ್ವಾಪರದಲ್ಲಿ ತ್ರಿವೃತ ಎಂಬ ವ್ಯಾಸರಾದಾಗ ನಾನು ಕಲಿಯುಗದಲ್ಲಿ ಗಂಗಾದ್ವಾರದಲ್ಲಿ ತಪ ಎಂಬ ಹೆಸರಿನಿಂದ ಪ್ರಕಟನಾಗುವೆನು. ಅಲ್ಲಿಯೂ ನನಗೆ ಲಂಬೋದರ, ಲಂಬಾಕ್ಷ, ಕೇಶಲಂಬ ಮತ್ತು ಪ್ರಲಂಬಕರೆಂಬ ನಾಲ್ವರು ದೃಢವ್ರತಿ ಪುತ್ರರಾಗುವರು. 12ನೆಯ ಚತುರ್ಯುಗದ ದ್ವಾಪರದಲ್ಲಿ ಶತತೇಜ ಎಂಬ ವೇದವ್ಯಾಸರಾಗುವರು. ಆಗ ನಾನು ದ್ವಾಪರವು ಮುಗಿದು ಕಲಿಯುಗದಲ್ಲಿ ಹೇಮಕುಂಚಕಕ್ಕೆ ಹೋಗಿ ಅತ್ರಿ ಹೆಸರಿನಿಂದ ಅವತರಿಸಿ ವ್ಯಾಸರ ಸಹಾಯಕ್ಕಾಗಿ ನಿವೃತ್ತಿ ಮಾರ್ಗವನ್ನು ಪ್ರತಿಷ್ಠಿತಗೊಳಿಸುವೆನು. ಮಹಾಮುನಿಯೇ, ಆಗಲೂ ನನಗೆ ಸರ್ವಜ್ಞ, ಸಮಬುದ್ಧಿ, ಸಾಧ್ಯ ಮತ್ತು ಶರ್ವರೆಂಬ ನಾಲ್ವರು ಯೋಗಿ ಪುತ್ರರಾಗುವರು. 13ನೆಯ ದ್ವಾಪರಯುಗದಲ್ಲಿ ಧರ್ಮಸ್ವರೂಪ ನಾರಾಯಣ ವ್ಯಾಸರಾದಾಗ ನಾನು ಪರ್ವತಶ್ರೇಷ್ಠ ಗಂಧಮಾದನದ ವಾಲಖಿಲ್ಯಾಶ್ರಮದಲ್ಲಿ ಮಹಾಮುನಿ ಬಲಿ ಎಂಬ ಹೆಸರಿನಿಂದ ಪ್ರಕಟನಾಗುವೆನು. ಅಲ್ಲಿಯೂ ನನಗೆ ಸುಧಾಮ, ಕಾಶ್ಯಪ, ವಸಿಷ್ಠ ಮತ್ತು ವಿರಜಾ ಹೆಸರುಳ್ಳ ನಾಲ್ವರು ಸುಂದರ ಪುತ್ರರಾಗುವರು. 14ನೆಯ ಚತುರ್ಯುಗದ ದ್ವಾಪರದಲ್ಲಿ ರಕ್ಷರೆಂಬ ವ್ಯಾಸರಾದಾಗ ನಾನು ಅಂಗಿರಾ ವಂಶದಲ್ಲಿ ಗೌತಮ ಹೆಸರಿನಿಂದ ಉತ್ಪನ್ನನಾಗುವೆನು. ಆ ಕಲಿಯುಗದಲ್ಲಿಯೂ ಅತ್ರಿ, ವಶದ, ಶ್ರವಣ, ಶ್ನವಿಷ್ಕಟರೆಂಬ ಪುತ್ರರಾಗುವರು. 15ನೆಯ ದ್ವಾಪರದಲ್ಲಿ ತ್ರಯ್ಯಾರುಣಿ ವ್ಯಾಸರಾದಾಗ ನಾನು ಹಿಮಾಲಯದ ಪೃಷ್ಠಭಾಗದಲ್ಲಿರುವ ವೇದಶೀರ್ಷ ಎಂಬ ಪರ್ವತದ ಮೇಲೆ ಸರಸ್ವತಿಯ ಉತ್ತರ ತಟವನ್ನು ಆಶ್ರಯಿಸಿ ವೇದಶಿರ ಎಂಬ ಹೆಸರಿನಿಂದ ಅವತರಿಸುವೆನು. ಆಗ ಮಹಾಪರಾಕ್ರಮಿ ವೇದಶಿರವೇ ನನ್ನ ಅಸ್ತ್ರವಾಗುವುದು. ಆಗಲೂ ನನಗೆ ಕುಣಿ, ಕುಣಿಬಾಹು, ಕುಶರೀರ ಮತ್ತು ಕುನೇತ್ರಕರೆಂಬ ದೃಢ ಪರಾಕ್ರಮಿ ನಾಲ್ವರು ಪುತ್ರರಾಗುವರು. 16ನೆಯ ದ್ವಾಪರದಲ್ಲಿ ದೇವರೆಂಬುವರು ವ್ಯಾಸರಾದಾಗ ನಾನು ಯೋಗವನ್ನು ಪ್ರದಾನ ಮಾಡಲು ಪರಮ ಪುಣ್ಯಮಯ ಗೋಕರ್ಣವನದಲ್ಲಿ ಗೋಕರ್ಣ ಹೆಸರಿನಿಂದ ಪ್ರಕಟನಾಗುವೆನು. ಆಗಲೂ ಕೂಡ ಕಾಶ್ಯಪ, ಉಶನ, ಚ್ಯವನ ಮತ್ತು ಬೃಹಸ್ಪತಿ ಎಂಬ ಹೆಸರಿನ ನಾಲ್ವರು ಪುತ್ರರಾಗುವರು. ಅವರು ಜಲದಂತೆ ನಿರ್ಮಲರು, ಯೋಗಿಗಳೂ ಆಗಿ ಅದೇ ಮಾರ್ಗದ ಆಶ್ರಯದಿಂದ ಶಿವಲೋಕವನ್ನು ಪಡೆಯುವರು. 17ನೆಯ ದ್ವಾಪರಯುಗದಲ್ಲಿ ದೇವಕೃತಂಜಯ ಎಂಬುವರು ವ್ಯಾಸರಾಗುವರು. ಆಗ ನಾನು ಹಿಮಾಲಯದ ಅತ್ಯಂತ ಎತ್ತರ ಹಾಗೂ ರಮಣೀಯ ಶಿಖರದಲ್ಲಿ ಗುಹಾವಾಸಿ ಎಂಬ ಹೆಸರಿನಿಂದ ಅವತರಿಸುವೆನು. ಏಕೆಂದರೆ ಹಿಮಾಲಯವು ಶಿವಕ್ಷೇತ್ರವೆಂದು ಹೇಳಲಾಗುತ್ತದೆ. ಅಲ್ಲಿಯೂ ನನಗೆ ಉತಥ್ಯ, ವಾಮದೇವ, ಮಹಾಯೋಗ ಮತ್ತು ಮಹಾಬಲರೆಂಬ ನಾಲ್ವರು ಪುತ್ರರೂ ಆಗುವರು.
18ನೆಯ ದ್ವಾಪರದಲ್ಲಿ ಋತಂಜಯರೆಂಬುವರು ವ್ಯಾಸರಾದಾಗ ನಾನು ಹಿಮಾಲಯದ ಸುಂದರ ಶಿಖಂಡಿ ಪರ್ವತ ಶಿಖರವು ಪುಣ್ಯಮಯವೂ ಸಿದ್ಧಕ್ಷೇತ್ರವೂ ಸಿದ್ಧರಿಂದ ಸೇವಿತವೂ ಆದ ಶಿಖಂಡಿ ವನದಲ್ಲಿ ಶಿಖಂಡಿ ಹೆಸರಿನಿಂದ ಅವತರಿಸುವೆನು. ಆಗಲೂ ನನಗೆ ವಾಚಃ ಶ್ರವ, ರುಚೀಕ, ಶಾವಾಸ್ಯ ಹಾಗೂ ಯತೀಶ್ವರ ಹೆಸರಿನ ನಾಲ್ವರು ತಪಸ್ವಿ ಪುತ್ರರಾಗುವರು. 19ನೆಯ ದ್ವಾಪರದಲ್ಲಿ ಮಹಾಮುನಿ ಭಾರದ್ವಾಜರು ವ್ಯಾಸರಾಗುವರು. ಆಗಲೂ ನಾನು ಹಿಮಾಲಯದ ಶಿಖರದಲ್ಲಿ ಮಾಲಿ ಎಂಬ ಹೆಸರಿನಿಂದ ಉತ್ಪನ್ನನಾಗುವೆನು. ಆಗ ನನ್ನ ತಲೆಯಲ್ಲಿ ಉದ್ದವಾದ ಜಟೆಗಳಿರುವುವು. ಅಲ್ಲಿಯೂ ಕೂಡ ನನಗೆ ಸಾಗರದಂತೆ ಗಂಭೀರ ಸ್ವಭಾವವುಳ್ಳ ಹಿರಣ್ಯನಾಮ, ಕೌಸಲ್ಯ, ಲೋಕಾಕ್ಷಿ ಮತ್ತು ಪ್ರಧಿಮಿ ಎಂಬ ನಾಲ್ವರು ಪುತ್ರರಾಗುವರು. 20ನೆಯ ದ್ವಾಪರದಲ್ಲಿ ಆಗುವ ವ್ಯಾಸರ ಹೆಸರು ಗೌತಮ ಎಂದಿರುವುದು. ಆಗ ನಾನು ಹಿಮಾಲಯದ ಪೃಷ್ಠಭಾಗದಲ್ಲಿ ಸದಾ ದೇವತೆಗಳು, ಮನುಷ್ಯರು, ಯಕ್ಷೇಂದ್ರರು, ಸಿದ್ಧರು, ಚಾರಣರು ಅಧಿಷ್ಠಿತವಾದ ಅಟ್ಟಹಾಸವೆಂಬ ಶ್ರೇಷ್ಠ ಪರ್ವತದಲ್ಲಿ ಅಟ್ಟಹಾಸವೆಂಬ ಹೆಸರಿನಿಂದ ಅವತರಿಸುವೆನು. ಆ ಯುಗದ ಜನರು ಅಟ್ಟಹಾಸ ಪ್ರಿಯರಾಗುವರು. ಆಗಲೂ ನನಗೆ ಸುಮಂತ, ವರ್ವರಿ, ವಿದ್ವಾನ್ ಕಬಂಧ ಹಾಗೂ ಕುಡಿಕಂಧರರೆಂಬ ಉತ್ತಮ ಯೋಗ ಸಂಪನ್ನ ನಾಲ್ವರು ಪುತ್ರರಾಗುವರು. 21ನೆಯ ದ್ವಾಪರದಲ್ಲಿ ವಾಚಃಶ್ರವ ಎಂಬುವರು ವ್ಯಾಸರಾದಾಗ ನಾನು ದಾರುಕನೆಂಬ ಹೆಸರಿನಿಂದ ಪ್ರಕಟನಾಗುವೆನು. ಅದರಿಂದ ಆ ಶುಭ ಸ್ಥಾನದ ಹೆಸರು ದಾರುವನ ಎಂದಾಗುವುದು. ಆಗಲೂ ನನಗೆ ಪ್ಲಕ್ಷ, ದಾರ್ಭಾಯಣಿ, ಕೇತುಮಾನ್ ಹಾಗೂ ಗೌತಮರೆಂಬ ನಾಲ್ವರು ಪರಮಯೋಗಿ ಪುತ್ರರಾಗುವರು. 22ನೆಯ ದ್ವಾಪರಯುಗದಲ್ಲಿ ಸುಷ್ಮಾಯಣ ಹೆಸರಿನ ವ್ಯಾಸರಾದಾಗ ನಾನೂ ಕೂಡ ವಾರಣಾಸಿಪುರಿಯಲ್ಲಿ ಲಾಂಗಲಿ ಭೀಮ ಎಂಬ ಮಹಾಮುನಿಯ ರೂಪದಲ್ಲಿ ಅವತರಿಸುವೆನು. ಆ ಕಲಿಯುಗದಲ್ಲಿ ಇಂದ್ರ ಸಹಿತ ಸಮಸ್ತ ದೇವತೆಗಳು ಹಲಾಯುಧಧಾರಿ ಶಿವನಾದ ನನ್ನನ್ನು ದರ್ಶಿಸುವರು. ಆ ಅವತಾರದಲ್ಲಿಯೂ ನನಗೆ ಭಲ್ಲವಿ, ಮಧು, ಪಿಂಗ ಮತ್ತು ಶ್ವೇತಕೇತು ಎಂಬ ನಾಲ್ವರು ಪರಮಧಾರ್ಮಿಕ ಪುತ್ರರಾಗುವರು. 23ನೆಯ ದ್ವಾಪರದಲ್ಲಿ ತೃಣಬಿಂದು ಮುನಿಯು ವ್ಯಾಸರಾದಾಗ ನಾನು ಸುಂದರ ಕಾಲಿಂಜರಗಿರಿಯಲ್ಲಿ ಶ್ವೇತಾ ಎಂಬ ಹೆಸರಿನಿಂದ ಪ್ರಕಟನಾಗುವೆನು. ಆಗಲೂ ನನಗೆ ಉಷಿಕ, ಬೃಹದಶ್ವ, ದೇವಲ ಮತ್ತು ಕವಿ ಎಂಬ ಪ್ರಸಿದ್ಧ ನಾಲ್ವರು ತಪಸ್ವಿ ಪುತ್ರರಾಗುವರು. 24ನೆಯ ಚತುರ್ಯುಗದಲ್ಲಿ ಐಶ್ವರ್ಯಶಾಲಿ ಯಕ್ಷರೆಂಬುವರು ವ್ಯಾಸರಾದಾಗ ನಾನು ನೈಮಿಷ ಕ್ಷೇತ್ರದಲ್ಲಿ ಶೂಲಿ ಎಂಬ ಹೆಸರಿನಿಂದ ಮಹಾಯೋಗಿಯಾಗಿ ಉತ್ಪನ್ನನಾಗುವೆನು. ಆ ಯುಗದಲ್ಲಿಯೂ ಶಾಲಿಹೋತ್ರ, ಅಗ್ನಿವೇಶ, ಯುವನಾಶ್ವ ಮತ್ತು ಶರದ್ವಸುರೆಂಬ ನಾಲ್ವರು ತಪಸ್ವಿ ಶಿಷ್ಯರಾಗುವರು. 25ನೆಯ ದ್ವಾಪರದಲ್ಲಿ ಶಕ್ತಿ ಹೆಸರಿನಿಂದ ವ್ಯಾಸರು ಪ್ರಸಿದ್ಧರಾದಾಗ ನಾನೂ ಕೂಡ ಪ್ರಭಾವಶಾಲಿ, ದಂಡಧಾರಿ, ಮಹಾಯೋಗಿಯ ರೂಪದಲ್ಲಿ ಪ್ರಕಟನಾಗುವೆನು. ಆಗ ನನ್ನ ಹೆಸರು ಮುಂಡೀಶ್ವರ ಎಂದಾಗುವುದು. ಆ ಅವತಾರದಲ್ಲಿಯೂ ಛಗಲ, ಕುಂಡಕರ್ಣ, ಕುಂಭಾಂಡ ಮತ್ತು ಪ್ರವಾಹಕ ಎಂಬ ನಾಲ್ವರು ತಪಸ್ವಿಗಳು ನನಗೆ ಶಿಷ್ಯರಾಗುವರು.
26ನೆಯ ದ್ವಾಪರದಲ್ಲಿ ಪರಾಶರರು ವ್ಯಾಸರಾದಾಗ ನಾನು ಭದ್ರವಟ ಎಂಬ ನಗರದಲ್ಲಿ ಸಹಿಷ್ಣು ಹೆಸರಿನಿಂದ ಅವತರಿಸುವೆನು. ಆಗಲೂ ಉಲೂಕ, ವಿದ್ಯುತ್, ಶಂಭೂಕ ಮತ್ತು ಆಶ್ವಾಲಾಯನರೆಂಬ ನಾಲ್ವರು ತಪಸ್ವಿ ಶಿಷ್ಯರಾಗುವರು. 27ನೆಯ ದ್ವಾಪರದಲ್ಲಿ ಜಾತೂಕರ್ಣರೆಂಬುವರು ವ್ಯಾಸರಾದಾಗ ನಾನು ಪ್ರಭಾಸ ತೀರ್ಥದಲ್ಲಿ ಸೋಮಶರ್ಮ ಎಂಬ ಹೆಸರಿನಿಂದ ಪ್ರಕಟನಾಗುವೆನು. ಆಗ ನನಗೆ ಅಕ್ಷಪಾದ, ಕುಮಾರ, ಉಲೂಕ ಹಾಗೂ ವತ್ಸರೆಂಬ ನಾಲ್ವರು ಪ್ರಸಿದ್ಧ ತಪಸ್ವಿ ಶಿಷ್ಯರಾಗುವರು. 28ನೆಯ ದ್ವಾಪರದಲ್ಲಿ ಶ್ರೀಹರಿಯು ಪರಾಶರರ ಪುತ್ರರಾಗಿ ದ್ವೈಪಾಯನ ಹೆಸರಿನ ವ್ಯಾಸರಾದಾಗ ಪುರುಷೋತ್ತಮ ಶ್ರೀಕೃಷ್ಣನು ತನ್ನ ಆರನೆಯ ಒಂದಂಶದಿಂದ ವಸುದೇವನ ಶ್ರೇಷ್ಠ ಪುತ್ರನಾಗಿ ಅವತರಿಸುವನು. ಅವನನ್ನು ವಾಸುದೇವ ಎಂದು ಕರೆಯುವರು. ಆಗ ಯೋಗಾತ್ಮನಾದ ನಾನೂ ಕೂಡ ಜನರನ್ನು ಆಶ್ಚರ್ಯಗೊಳಿಸಲು ಯೋಗಮಾಯೆಯ ಪ್ರಭಾವದಿಂದ ಬ್ರಹ್ಮಚಾರಿಯ ಶರೀರವನ್ನು ಧರಿಸಿ ಪ್ರಕಟನಾಗುವೆನು. ಮತ್ತೆ ಸ್ಮಶಾನ ಭೂಮಿಯಲ್ಲಿ ಸತ್ತು ಬಿದ್ದಿರುವ ಅವಿಚ್ಛಿನ್ನ ಶರೀರವನ್ನು ನೋಡಿ ನಾನು ಬ್ರಾಹ್ಮಣರ ಹಿತ ಸಾಧನೆಗಾಗಿ ಯೋಗಮಾಯೆಯ ಆಶ್ರಯದಿಂದ ಅದರಲ್ಲಿ ಪ್ರವೇಶಿಸುವೆನು. ಮತ್ತೆ ನಿನ್ನ ಮತ್ತು ವಿಷ್ಣುವಿನೊಂದಿಗೆ ಮೇರುಗಿರಿಯ ಪುಣ್ಯಮಯ ದಿವ್ಯ ಗುಹೆಯೊಳಗೆ ಪ್ರವೇಶಿಸುವೆನು. ಬ್ರಹ್ಮನೇ, ಅಲ್ಲಿ ನನ್ನ ಹೆಸರು ಲಕುಲಿ ಎಂದಿರುವುದು. ಹೀಗೆ ನನ್ನ ಈ ಕಾಯಾವತಾರವನ್ನು ಉತ್ಕೃಷ್ಟ ಸಿದ್ಧಕ್ಷೇತ್ರವೆಂದು ಕರೆಯುವರು. ಇದು ಪೃಥಿವಿಯು ಸ್ಥಿರವಾಗಿರುವವರೆಗೆ ಲೋಕದಲ್ಲಿ ಪರಮವಿಖ್ಯಾತವಾಗಿರುವುದು. ಆ ಅವತಾರದಲ್ಲಿಯೂ ನನಗೆ ಕುಶಿಕ, ಗರ್ಗ, ಮಿತ್ರ ಮತ್ತು ಪೌರುಷ್ಯರೆಂಬ ನಾಲ್ವರು ತಪಸ್ವಿ ಶಿಷ್ಯರಾಗುವರು. ಅವರು ವೇದಗಳ ಪಾರಂಗತರು, ಊರ್ಧ್ವರೇತಸ್ಕ ಬ್ರಾಹ್ಮಣ ಯೋಗಿಗಳಾಗುವರು ಹಾಗೂ ಮಹೇಶ್ವರ ಯೋಗವನ್ನು ಪಡೆದು ಶಿವಲೋಕಕ್ಕೆ ತೆರಳುವರು. ಉತ್ತಮ ವ್ರತವನ್ನು ಪಾಲಿಸುವ ಮುನಿಗಳೇ, ಈ ಪ್ರಕಾರ ಪರಮಾತ್ಮ ಶಿವನು ವೈವಸ್ವತ ಮನ್ವಂತರದ ಎಲ್ಲ ಚತುರ್ಯುಗಗಳಲ್ಲಿನ ಯೋಗೇಶ್ವರ ಅವತಾರಗಳನ್ನು ಚೆನ್ನಾಗಿ ವರ್ಣಿಸಿದ್ದನು. ವಿಭೋ, 28 ವ್ಯಾಸರು ಕ್ರಮವಾಗಿ ಪ್ರತಿ ದ್ವಾಪರದಲ್ಲಿ ಆಗುವರು ಹಾಗೂ ಯೋಗೇಶ್ವರ ಅವತಾರವು ಪ್ರತಿಯೊಂದು ಕಲಿಯುಗದ ಪ್ರಾರಂಭದಲ್ಲಿ ಆಗುವುದು. ಪ್ರತಿಯೊಂದು ಯೋಗೇಶ್ವರ ಅವತಾರದೊಂದಿಗೆ 4 ಶಿಷ್ಯರೂ ಆಗುವರು. ಅವರು ಮಹಾಶಿವಭಕ್ತರು, ಯೋಗ ಮಾರ್ಗವನ್ನು ವೃದ್ಧಿಪಡಿಸುವವರೂ ಆಗುವರು. ಈ ಪಶುಪತಿಯ ಶಿಷ್ಯರ ಶರೀರದಲ್ಲಿ ಭಸ್ಮವನ್ನು ಹಚ್ಚಿಕೊಂಡು ಹಣೆಯು ತ್ರಿಪುಂಡ್ರದಿಂದ ಶೋಭಿತವಾಗಿದ್ದು ರುದ್ರಾಕ್ಷದ ಮಾಲೆಯೇ ಇವರ ಆಭೂಷಣವಿರುವುದು. ಇವರೆಲ್ಲ ಶಿಷ್ಯರು ಧರ್ಮಪರಾಯಣರು, ವೇದ ವೇದಾಂಗಗಳ ಪಾರಂಗತ ವಿದ್ವಾಂಸರು, ಸದಾ ಒಳಹೊರಗೆ ಲಿಂಗಾರ್ಚನೆಯಲ್ಲಿ ತತ್ಪರರಾಗಿರುವರು. ಇವರು ಶಿವನಲ್ಲಿ ಭಕ್ತಿಯನ್ನಿರಿಸಿ ಯೋಗಪೂರ್ವಕ ಧ್ಯಾನದಲ್ಲಿ ನಿಷ್ಠೆಯುಳ್ಳವರಾಗಿ ಜಿತೇಂದ್ರಿಯರಾಗುವರು. ಇವರ ಸಂಖ್ಯೆಯನ್ನು 112 ಎಂದು ವಿದ್ವಾಂಸರು ತಿಳಿಸಿದ್ದಾರೆ. ಹೀಗೆ ನಾನು 28 ಯುಗಗಳ ಕ್ರಮದಿಂದ ಮನುವಿನಿಂದ ಹಿಡಿದು ಕೃಷ್ಣಾವತಾರದವರೆಗಿನ ಎಲ್ಲ ಅವತಾರಗಳ ಲಕ್ಷಣಗಳನ್ನು ವರ್ಣಿಸಿರುವೆನು.
ಶ್ರುತಿ ಸಮೂಹಗಳು ವೇದಾಂತದ ರೂಪದಲ್ಲಿ ಪ್ರಯೋಗವಾದಾಗ ಆ ಕಲ್ಪದಲ್ಲಿ ಕೃಷ್ಣದ್ವೈಪಾಯನ ವ್ಯಾಸರು ಆಗುವರು. ಹೀಗೆ ಮಹೇಶ್ವರನು ಬ್ರಹ್ಮದೇವರ ಮೇಲೆ ಅನುಗ್ರಹ ತೋರಿ ಯೋಗೇಶ್ವರಾವತಾರಗಳನ್ನು ವರ್ಣಿಸಿದನು ಮತ್ತು ಆ ದೇವೇಶ್ವರನು ಅವರ ಕಡೆ ದೃಷ್ಟಿಪಾತಗೈದು ಅಲ್ಲೇ ಅಂತರ್ಧಾನನಾದನು.